ನಮ್ ಸಿದ್ಧ ಎಣ್ಣೆ ಎಂಡ್ರುನು ಮತ್ತೆ ಅವ್ರ ಮಕ್ಳುನು ಕರ್ಕೊಂಡ್ ಬಂದಾಗಿನ ನಮ್ ಕಾಳಿ ಮಕ ನೋಡಕ್ಕೆ ಆಗ್ತಾ ಇಲ್ಲ. ಹಾ, ಮೊದ್ಲಂಗೆನೆ ಯಾವಾಗ್ಲೂ ಮಕ್ಕಳ ಕೆಂಡ ಇಕ್ಕಂಡವಳೇನು ಅಮ್ಮಂಗೆ ಹಾಡಾಳು ಮಾತಾಡ್ಸಿ ಸಾಕು. ಈಗ ಬಾಡಿ ಬೆಂಡೋಗಿರೋ ಬದ್ನೆಕಾಯಿ ಮಕ ಇದ್ದಂಗೈತೆ ನಮ್ ಕಾಳಿದು ಪಾಪ. ಅವಳು ಹಿಂಗಿದ್ದಿದ್ದ ನಾನು ಈ ವರ್ಷದಾಗ ಎಂದು ನೋಡಿರ್ಲಿಲ್ಲ. ನನ್ನ ಮಗುನ ತುಂಬಾ ನಂಬಿದ್ಲು ಅವಳು ಕಾಳಿ. ನನ್ನ ಗಂಡ ಅಂತಾನಲ್ಲ ಅಂತಾನಲ್ಲ ಅಂತಾನ. ಆದ್ರೆ ಈಗ ನೋಡಿದ್ರೆ ಹಿಂಗಾಗೋಯ್ತು ಪಾಪ ನಮ್ ಕಾಳಿ. ಅಯ್ಯಯ್ಯೋ, ಇದೇನಪ್ಪ ಇದು? ಈ ಕಿವಿಡ್ ಮುದ್ಕಿ ಇಲ್ಲೇ ಕುಕ್ಕಣೈತೆ, ಬತ್ತಿದಂಗೆ ಅಪ್ಶಕುನ. ಅಯ್ಯೋ, ನಾನು ಅಮ್ಮವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಬಂದ್ರೆ ಇದು ಇಲ್ಲೇ ಕುಕ್ಕಣೈತಲ್ಲಪ್ಪ. ಅವರು ಇವ್ರ ಮಂತಕ್ ಹೋಗೋದು, ಇದ್ಯಾಕೆ ಇವತ್ತು ಇಲ್ಲೇ ಕುಕ್ಕಣೈತೆ ಹೊರಗ್ ಬಾಗ್ಲಾಗೆ? ಏನ್ ಮಾಡೋದೀಗ? ಒಳಕ್ ಹೋಗೋದು ಬ್ಯಾಡ್ವೋ? ಏ ಮನೆ ಅಳ್ಸಾಕಿ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಬೆಕ್ಕಣಕಾಗ್ತಂಗ್ ಅಣಕಾಗ್ತಾ ಇದ್ಯಾ ನಿಂತ್ಕೊಂಡು? ಹಾ, ಬಾರಿ ಇಲ್ಲಿ. ಯಾಕೆ ಬಂದಿದ್ದೆ? ಕಿವುಡು ಮುತ್ಕಿ ಮಾತಾಡೋದ್ ನೋಡು ಮಾತಾ. ನಾನು ಯಾವ ಮನೆ ಹಾಳು ಮಾಡಿದ್ದೀನಿ ಅಂತ ಹೇಳ್ತಾಳ. ಬೆಕ್ಕಂತೆ ಬೆಕ್ಕು. ನಾನ್ಯಾಕೆ ಬೆಕ್ಕಾಗನ? ಬೆಕ್ಕಣಕಾಗ್ತಂಗ್ ಅಣಕಾಗ್ತೀನಂತೆ. ಹಾ, ಇದು ಬಾಗ್ಲಾಗೆ ಕುಕ್ಕಣೈತಲ್ಲ, ಹೆಂಗ್ ಹೋಗೋದು ಅಂತ ಹೇಳಿ ನಿಂತ್ಕೊಂಡಿದ್ರೆ ನೋಡು ಹೆಂಗ್ ಮಾತಾಡುತ್ತಿ ಕಿವುಡು ಮುತ್ಕಿ. ಎದ್ದು ಹೋಗೋದ್ ಬಿಟ್ಟು ಅಸೆಕಿ ಇಲ್ಲೇ ಕುಕ್ಕಣೈತಿ. ಯಾಕೆ ಸಾಕಿ ಕಿವೆ ಕಿವಿಡಾದ್ವಾ? ಕರಿತಾ ಇರೋದು ಕೇಳಿಸ್ತಾ ಇಲ್ವಾ? ಬಾ ಇಲ್ಲಿ. ಕಿವೆ ಕೇಳಿಸ್ತಾ ಇರೋದು ನಂದಲ್ಲ, ನಿಂದು ತಿಮ್ಮಜ್ಜಿ. ಹ್ಮ್, ಕಿವುಡು ಮುತ್ಕಿ ಮಾತಾಡೋದ್ ನೋಡು, ನನಗೆ ಕಿವೆ ಕೇಳಿಸಲ್ವಂತೆ, ಇದಕ್ಕೆ ಕೇಳಿಸಲ್ಲ. ತಿಮ್ಮಜ್ಜಿ, ಊಟ ಮಾಡ್ದ? ನಾನು ಯಾಕೆ ತೋಟ ಮಾರನ? ನನಗೇನ್ ಬಂದಿತ್ತು ಅಂತದ್ದು? ನನ್ನ ಗಂಡ ಮಸ್ತಾಗಿ ಆಸ್ತಿ ಸಂಪಾದನೆ ಮಾಡಿಕ್ಕವನಿ. ನಾನು ಸಾಯ ತಕನ ಕುಕ್ಕಂಡ್ ತಿಂದ್ರು ಮುಗಿದೇ ಇರೋವಷ್ಟು. ಹ್ಮ್, ನನ್ನೇನು ನಿನ್ ಮಾಡ್ಕೊಂಬಿಟ್ಟಿ ಮಾರ್ಕೊಂಡ್ ತಿಂಬಕ್ಕಿ ಅದ್ ಕಡೆ ಇಲ್ದಂಗೆ. ನೀನಾದ್ರೆ ಕುಕ್ಕಂಡ್ ತಿಂತಿರ್ತೀಯ, ಮನೆಗಿರೋ ಇದು ಚೊಂಬು ಲೋಟ ತಟ್ಟೆ ಯಾತು ಬಿಡಲ್ಲ, ಹಂಗ್ ಮಾರ್ಕೊಂಡ್ ತಿಂತೀಯ ನೀನು. ಹಾ, ಹೆಂಗ ಇವಾಗ ನೀನ್ ಸಾಸಿ ಬಂದಿರೋದಕ್ಕೆ ಪರವಾಗಿಲ್ಲ. ಯಾತನ ಅಡ್ಗೆ ಪಡ್ಗೆ ಮಾಡಕ್ಕಂತೇಳಿ ಪಾತ್ರೆ ಗೀತ್ರೆ ಚೊಂಬು ಬಕೆಟು ತಂದಿಕ್ಕೇನೆ ಅವಳಿ. ನೀನ್ ಸಾಸಿ ಇಲ್ದೇ ಇದ್ದಾಗ ನಿಮ್ಮ ಮನೆಗೆ ಯಾತಿತ್ತು, ಗುಂಡ್ರುಗೋವಿದ್ದಂಗಿತ್ತು. ಹಾ, ಈ ಕಿವುಡ್ ಮುದ್ಕಿ ತಗಲಾಕೊಂಡ್ರೆ ಬರೇ ಇದೇ ಆತು, ನನ್ ಮರ್ಯಾದೆ ತೆಗಿಯೋದ್ರಾಗೆ ಇರುತ್ತೆ ಯಾವಾಗ್ಲೂ. ಹೋಗೋದ್ ಬಿಟ್ಟು ಇಲ್ಲಿಂದನ. ಏ ಏ ತಿಮ್ಮಜ್ಜಿ, ನಾನೇನು ತಟ್ಟೆ ಲೋಟ ಯಾವ್ದು ಮಾಡ್ಕೊಂಡ್ ತಿಂದಿಲ್ಲ. ಹಾ, ಇತ್ತು, ಆದ್ರೆ ತೆಗ್ದಿಕ್ಕಿದ್ದೆ ಅಷ್ಟೇನೆ, ನಿನ್ ಕಣ್ಣಿಗೆ ಕಾಣಿಸ್ತಾ ಇರ್ಲಿಲ್ಲ. ಸುಮ್ಮನ ಹೋಗಲ್ಲಿ, ಅಲ್ಲೆಲ್ಲ ಕುಕ್ಕೊಂಡು ಎಲೆ ಅಡಿಕೆ ಹಾಕಿ ಹೋಗಿ ಹೋಗಿ. ಹಾ, ತಲೆ ತಿನ್ಬೇಡ ಸುಮ್ಮನ. ನಾನು ಅಮ್ಮವ್ರನ್ನ ಮಾತಾಡ್ಸಕ್ಕಂತ ಬಂದಿದ್ದೀನಿ. ನಿಂದೊಳ್ಳೆ ಕಾಟ ನನಗೆ. ಇಲ್ಲಿಗೆ ಬರ್ಬೇಕು ಅಂತಂದ್ರೆ ನೀನ್ ಐದ್ಯೋ ಇಲ್ವೋ ಅಂತೇಳಿ ನೋಡ್ಕೊಂಡ್ ಬರ್ಬೇಕು ಅಂತ ಅನ್ಸುತ್ತೆ. ಹಾ, ಆಯ್ತು ಬಿಡು, ನೀನು ಮನೆ ವಸ್ತುಗಳು ನೀನ್ ಮಾರ್ಕೊಂಡ್ ತಿನ್ನು. ಆದ್ರೆ ನಮ್ಮ ಮನೆ ತಕ ಬತ್ತಿಯಲ್ಲ, ನಮ್ಮ ಮನೆಗೆ ಏನು ಓದ್ಕೊಂಡು ಹೋಗ್ತೀಯೋ ಅಂತ ಹೇಳಿ ನನಗೆ ಭಯವಾದಂಗಾಗುತ್ತೆ. ನಮ್ಮ ಕಾಳಿ ಬೇರೆ ನಿನ್ನ ಕರೆದು ಕೂಡಿಸ್ಕೊಂತಾಳೆ ಮಾತಾಡಕ್ಕೆ. ಅದಕ್ಕೇನೆ ನೀನ್ ಎಲ್ಲಿ ನಮ್ಮ ಮನೆದು ಓದ್ಕೊಂಡೋಗಿ ಮಾರ್ಕೊಂಡ್ ತಿಂತೀಯೋ ಅಂತಾನ. ಹಾ, ಹುಷಾರು, ಏನಾನ ಓದ್ಕೊಂಡು ಹೋದ್ರೆ ಏನು ಇಲ್ಲ, ಇನ್ನೊಂದ್ಸಲ ನಿನಗೆ ಮನೆಗೆ ಬಿಟ್ಕಮಲ್ಲ, ಒದ್ದು ಓಡಿಸ್ಬಿಡ್ತೀನಿ. ಹಾ, ನಾನು ಒಂದಿಟ್ಟು ಅಡ್ಕೆಲೆ ಹಾಕಿಬೇಕು, ಹೋಗ್ತೀನಿ ಅಲ್ಲಿ ಆ ನಿಂಗ ಮುಂತಾಗೆ. ಹೇಳದ್ ನೋಡು. ಅಲ್ಲ, ನಾನು ಯಾಕೆ ಇವ್ರ ಮನೆ ಓದ್ಕೊಂಡೋಗಿ ಮಾರ್ಕೊಂಡ್ ತಿಮ್ಮನ? ನನ್ಗೇನು ಅಷ್ಟು ಬುದ್ಧಿ ಇಲ್ವಿ? ಅದೇನ ಓದ್ಕೊಂಡೋದ್ರೆ ಅಮ್ಮವ್ರು ಸುಮ್ಮನೆ ಬಿಟ್ಬಿಡ್ತಾರ? ಹೇಳದ್ ನೋಡಿ ಕಿವು ಮುಳುದ್ಕಿ. ಸದ್ಯ ತೊಲಗ್ತಲ್ಲ, ಹೋಗಿ ಅಮ್ಮವ್ರನ್ನ ಮಾತಾಡ್ಸ್ಬೇಕು.
ಅಮ್ಮೋರೇ, ಅಮ್ಮೋರೇ. ಏನ್ ಸಾಕಮ್ಮ, ಏನ್ ಸಮಾಚಾರ? ನಮ್ಮಂತಕ್ ಬಂದ್ಬಿಟ್ಟಿದ್ಯಾ? ಏನ್ ಬೇಕಾಗಿತ್ತು? ಏನು ಇಲ್ಲ ಅಮ್ಮೋರೆ, ಸುಮ್ನೆ ಮಾತಾಡ್ಸೋಣ ಅಂತ ಹೇಳಿ ಬಂದೆ. ನನಗೂ ಬೇಜಾರಾಗ್ತಿತ್ತು, ಸ್ಯಾನೆ ದಿನ ಆಗಿತ್ತಲ್ಲ ನಿಮ್ಮನ್ನ ಮಾತಾಡ್ಸಿ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಕುಕ್ಕಳ್ರಿ ಅಮ್ಮೋರೆ, ಒಂದ್ ಕ್ಷಣ ಹೊತ್ತು ಮಾತಾಡೋಣ. ಹೇಳಮ್ಮ, ಏನ್ ಸಮಾಚಾರ? ಏನು ಇಲ್ಲ ಅಮ್ಮೋರೆ. ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀನಲ್ಲ, ನನಗೇನಾಗೈತೆ? ಯಾಕೆ ಹಿಂಗ್ ಕೇಳ್ತಾ ಇದ್ಯಾ? ಹಾ, ಯಾಕೂ ಇಲ್ಲ, ಸುಮ್ನೆ ಸುಮ್ನೆ ಕೇಳ್ದೆ. ನಿನ್ ಮಕ ನೋಡಿದ್ರೆ ಯಾಕನ ಚೆನ್ನಾಗಿಲ್ವೇನೋ ನಿಮ್ಗೆ ಅಂತ ಅನ್ನಿಸ್ತು, ಅದಕ್ಕೆ ಕೇಳ್ದೆ ಅಮ್ಮೋರೆ. ಸರಿ ಸರಿ, ಆಲೆ ಊಟ ಆತ ಅಮ್ಮೋರೆ. ಏನ್ ಸಾರ್ ಮಾಡಿದ್ರಿ? ಹ್ಞೂ, ಆಲೆ ಉಂಡು ಅಮ್ಮ, ಇನ್ನೇನಿದ್ರು ರಾತ್ರಿ ಊಟನೇ. ಹಾ, ನೀನ್ ಉಂಡು ಬಂದೇನೆ? ಏನ್ ಸಾರ್ ಮಾಡಿದ್ಲು ನಿನ್ ಸೊಸೆ? ಹಾ ಹಾ, ಉಂಡು ಬಂದೆ, ಉಂಡು ಬಂದೆ ಅಮ್ಮೋರೆ. ಸಾವ್ಕಾರರು ಎಲ್ಗೋದ್ರು ಅಮ್ಮೋರೆ? ಅವರೆಲ್ಲ ಹೊಲ್ ಕಡಿಕೋ ಪಲ್ ಕಡಿಕೋ ಹೋಗ್ಯವ್ರೆ. ಯಾಕೆ ಸಾಕಮ್ಮ? ಹಾ ಹಾ, ಹೊಲ್ ಕಡಿಕ, ಹೊಲ್ ಕಡಿಕ್ ಹೋಗ್ಯವ್ರ ಅಮ್ಮೋರೆ ನಿಜವಾಗ್ಲೂ ಅವರು? ಯಾಕೆ ನಿನ್ಗ ಅನುಮಾನ? ಏನು ಇಲ್ಲ ಅಮ್ಮೋರೆ. ಅಯ್ಯಯ್ಯೋ, ನೀವ್ ಯಾಕೆ ಹಂಗ್ ರೇಗ್ತೀರಾ? ಸುಮ್ನೆ ಮಾತಿ ಕೇಳ್ದೆ ಅಷ್ಟೇನೆ. ಹೌದಾ, ಸರಿ ಸರಿ ಆಯ್ತು. ಏನು ಕೂಲಿ ಪಾಲಿ ಹೋಗಿಲ್ವೇನ್ ಇವತ್ತು? ಮಂತಾಗೆ ಸೇರ್ಕೊಂಡಿದ್ಯಾ? ಹೋಗ್ಬೇಕಾ ನೀನು ಕೂಲಿನ? ಹೋಗ್ಬೇಕಾಗಿತ್ತು ಅಮ್ಮರೇ, ನನಗೂ ಯಾಕನ ಒಂದಿಟ್ಟು ಸೊಂಟ ನೋವು. ರಂಗಿರು ಹೊಲ್ದಕ್ಕೆ ಕೂಲಿ ಹೋಗಿ ಕಲ್ಲು ಒತ್ತಾಕಿ ಒತ್ತಾಕಿ ಸೊಂಟ ಎಲ್ಲ ಹಿಡ್ಕೊಂಡಂಗಾಗಿತ್ತು, ಅದಕ್ಕೆ ಹೋಗಿಲ್ಲ. ಅದ್ ಸರಿ ಅಮ್ಮರೇ, ಎಲ್ಲಿ ಮನೆಗೆ ಯಾರು ಕಾಣಿಸ್ತಾ ಇಲ್ಲ, ಎಲ್ಗೋದ್ರು? ಎಲ್ಗ ಹೋಗ್ಯಾರ ಅವ್ರವ್ರ ಕೆಲ್ಸಕ್ಕೆ. ಹಾ, ಈಗ ನಮ್ಮ ಮನೆಯವರು ಎಲ್ಲೆಲ್ಲಿಗೆ ಹೋದ್ರು, ಏನೇನ್ ಕೆಲಸ ಮಾಡ್ತಾರೆ ಅಂತ ನಾ ತಿಳ್ಕೊಂಡು ಹೋಗಕ್ ಬಂದಿದ್ಯೋ, ಏನಕ್ ಬಂದಿದ್ಯಾ? ಹಾ, ಏನ್ ಸಮಾಚಾರ? ಹಂಗೇನಿಲ್ಲ ಅಮ್ಮೋರೆ, ಸುಮ್ನೆ ಬಂದೆ, ನಿಮ್ಮನ್ನ ಮಾತಾಡ್ಸಿ ಜಾಸ್ತಿ ದಿನ ಆಗಿತ್ತಲ್ಲ ಅದಕ್ಕೆ ಬಂದೆ. ಇನ್ನೇನು ಇಲ್ಲ. ಅದು ಅವ್ರವ್ರ ಕೆಲ್ಸಕ್ಕೆ ಹೋಗ್ಯಾರೆ ಅಂತ ಗೊತ್ತು. ಏನ್ ಕೆಲ್ಸಕ್ಕೆ ಹೋಗ್ಯಾರೋ ಏನೋ, ನೀವೊಬ್ರನ್ನ ಮನೇಲಿ ಬಿಟ್ಟು ಸಾವ್ಕಾರರು ಹೊಲ್ದಾಗೆ ಕೆಲಸ ಮಾಡ್ಸಕ್ ಹೋಗ್ಯಾವ್ರ ಅಲ್ವಾ ಅಮ್ಮೋರೆ? ಅಯ್ಯೋ, ಅದನ್ನ ಕಟ್ಕೊಂಡು ನಿನ್ಗೇನೇ ಆಗ್ಬೇಕು? ನನ್ನ ಗಂಡ ಹೊಲ್ದಾಗೆ ಕೆಲಸ ಮಾಡ್ಸಕ್ಕೆ ಹೋಗೈತು ಅಥವಾ ಬೇರೆ ಎಲ್ಗೋ ಹೋಗೈತು, ಅದನ್ನ ಕಟ್ಕೊಂಡು ನಿನ್ಗೆ ಏನಾಗ್ಬೇಕೆ ಸಾಕಿ? ಹಾ, ತಿಮ್ಮಜ್ಜಿ ಎಲ್ಗ ಹೋಯ್ತು ಅಮ್ಮೋರೆ, ಹೊರಗೆ ಕುಕ್ಕೊಂಡಿತ್ತು. ನಾನ್ ಬಂದ್ ಮಾತಾಡ್ತಿದ್ದಂಗೆನೆ ಏನೇನೋ ಮಾತಾಡ್ಕೊಂಡ್ ಕುಕ್ಕೊಂಡಿತ್ತು. ಏನೋ ಎಣ್ಣೆ ಹೆಂಡ್ತಿ ಮಕ್ಕಳು ಅಂತ ಏನೇನೋ ಮಾತಾಡ್ತಿತ್ತು ಅಮ್ಮೋರೆ. ಹಾ ತಿಮ್ಮಜ್ಜಿ, ಏನಮ್ಮೋರೆ? ಹಾ ಹ್ಞೂ, ನಿನ್ ಗಂಡ ಏನೋ ಎಣ್ಣೆ ಮದ್ವೆ ಆಗ್ಯಾನಂತೆ, ಅಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ಯಾವನಲ್ಲ, ಅಲ್ಲಿ ಇನ್ನೊಬ್ಬಳನ್ನ ಯಾವಳನ್ನ ಕಟ್ಕೊಂಡವನಂತೆ ನಿನ್ ಗಂಡ. ಅದನ್ನ ಮಾತಾಡ್ಕೊಂಡ್ ಕುಕ್ಕೊಂಡಿತ್ತು ಅನ್ಸುತ್ತೆ ನಮ್ ತಿಮ್ಮಜ್ಜಿ. ಹೋಗು, ನಿನ್ ಗಂಡ ಎಲ್ಲ ಜನ ನೋಡಿ ಹುಡಿಕೊಂಬರಕ್ ಹೋಗಿ. ನನ್ ಗಂಡನ್ ಸುದ್ದಿ ಕಟ್ಕೊಂಡು, ಹಾ, ನಿನ್ಗೇನಾಗ್ಬೇಕಾಗೈತೆ? ನಿನ್ ಗಂಡನ್ನ ನೋಡ್ಕೆ ಹೋಗು ಮೊದ್ಲು ಹೋಗಿ. ನಿನ್ ಗಂಡನ ಅಲ್ಲಿ ಯಾರನ್ನಾದ್ರೂ ಕಟ್ಕೊಂಡವನೋ ಏನೋ ಅಂತ ಹೇಳಿ.
ಅಯ್ಯಯ್ಯೋ, ಅಲ್ಲ ಸಾವ್ಕಾಸಿದ್ದಪ್ಪರು ಎಣ್ಣೆ ಮದ್ವೆ ಆಗಿರೋದ್ರಿಂದನ ಅಮ್ಮೋರು ಏನ್ ಹೇಳ್ತಾರೋ ಏನೋ ಅಂತೇಳಿ ಏನಾದ್ರೂ ಕೆದಕಿ ತಿಳ್ಕಮನ ಅಂತ ಬಂದ್ರೆ ನನ್ನ ಬುಡಕ್ಕೆ ಬೆಂಕಿ ಎತ್ತಾ ಇದಾರಲ್ಲಪ್ಪ ಅಮ್ಮೋರು. ಏನ್ ಮಾಡೋದು? ಅಯ್ಯಯ್ಯೋ, ನಾನಿಲ್ಲಿರೋದು ಯಾಕೋ ಸರಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಇನ್ನೂ ಅಷ್ಟೊತ್ತು ನಾನು ಇಲ್ಲೇ ಇದ್ರೆ ಅಮ್ಮೋರು ನನಗೆ ಗ್ರಾಚಾರ ಬಿಡಿಸ್ಬಿಡ್ತಾರೆ. ಮೊದ್ಲು ಇಲ್ಲಿಂದ ಹೋಗ್ಬಿಡ್ಬೇಕಪ್ಪ. ಅವ್ರ ಸಿಟ್ಟು ನೆತ್ತಿಗೇರೋ ಮೊದ್ಲು ನಾನು ಇಲ್ಲಿಂದ ಹೋಗ್ಬಿಡೋದು ಒಳ್ಳೇದು ಅಂತ ಕಾಣಿಸುತ್ತೆ. ಹಾ, ಜಾಸ್ತಿ ಹೊತ್ತು ನಾನು ಇಲ್ಲಿದ್ರೆ ನನಗೆ ಅಪಾಯ. ಏ ಸಾಕಿ, ನೀನು ಸುತ್ತಿ ಬಳಸಿ ಸುತ್ತಿ ಬಳಸಿ ಏನ್ ಕೇಳಕ್ ಬಂದಿದ್ಯಾ ಅಂತ ನನಗೆ ಚೆನ್ನಾಗಿ ಅರ್ಥ ಆಗೈತೆ. ಹಾ, ಮುಚ್ಕೊಂಡು ನೀನು ಎದ್ದೋದ್ರೆ ಸರಿ, ಇಲ್ಲಾಂದ್ರೆ ಏನು ಇಲ್ಲ ನೋಡು, ಪರ್ಕೆ ತಕೊಂಡ್ ಗಟ್ಟಿಸ್ಬಿಡ್ತೀನಿ. ಹಾ. ಅಯ್ಯೋ ಅಮ್ಮೋರೆ, ನಾನ್ ನಿಮ್ಮನ್ನ ಏನು ಕೇಳಕ್ ಬರ್ಲಿಲ್ಲ ಅಮ್ಮೋರೆ. ನೀವ್ ಯಾಕೆ ನನ್ ಮೇಲೆ ಹಿಂಗ್ ಸಿಟ್ ಮಾಡ್ಕೊಂತ ಇದೀರಾ? ಸುಮ್ನೆ ನೀವ್ ಹೆಂಗಿದ್ದೀರಾ ಏನು ಅಂತೇಳಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇನೆ. ನಾನು ಅಲೇನೆ ಒಂದ್ 15 ದಿವಸದಿಂದ ಈ ಕಡೆಗೆ ಮನೆ ಕಡೆಗೆ ಬಂದಿರ್ಲಿಲ್ವಲ್ಲ, ಕೂಲಿ ಪಾಲಿ ಹೋಗ್ತಿದ್ದಲ್ಲ, ಅದಕ್ಕೆ ಬಂದೆ ಅಷ್ಟೇ ಅಮ್ಮೋರೆ. ನಾನು ಯಾಕೆ ಏನೋ ಕೇಳಕ್ಕಂತ ಹೇಳಿ ನಿಮ್ಮನ್ನೇ ಯಾಕೆ ಇದ್ ಮಾಡೋಣ, ಅದ್ ಸುಮ್ನೆ ಬಂದಿದ್ದೆ ಅಮ್ಮೋರೆ, ಬೇಜಾರಾಗೋದಲ್ಲ, ಒಂದ್ ಸ್ವಲ್ಪ ಹೊತ್ತು ಮಾತಾಡೋಣ ಅಂತಾನ. ನೀವು ಬೇರೆ ಆ ಕಡೆಗೆ ಬಂದಿರ್ಲಿಲ್ವಲ್ಲ ಮನೆ ಕಡೆಗೆ, ಅದಕ್ಕೇನೆ. ಏ ಸಾಕಿ, ನನಗೆ ನಿನ್ನ ಮಾತಿನ ದಾಟೆಗೆ ಅರ್ಥ ಆಗ್ತೈತಿ, ನೀನ್ ಏನ್ ತಿಳ್ಕೊಂಬಕ್ ಬಂದಿದ್ಯಾ ಅಂತಾನ. ಹಾ, ನನ್ನೇನು ಅಷ್ಟೊಂದ್ ದಡ್ಡಿ ಮಾಡ್ಕೋಬೇಡ, ಹೋಗು ಹೋಗು, ನಾನೇನು ಹೇಳೋದಿಲ್ಲ ಇವಾಗ. ಹಾ, ನೀನು ಏನ್ ಕೇಳಕ್ ಬಂದಿದ್ಯಾ ಅಂತ ನನಗೆ ಚೆನ್ನಾಗ್ ಗೊತ್ತೈತಿ. ಅಯ್ಯೋ ಅಮ್ಮರೇ, ನಾನ್ ಏನ್ ಕೇಳಕ್ ಬರ್ಲಿ? ನಾನೇನು ನಿಮ್ಮನ್ನ ದುಡ್ಡು ಕೇಳಕ್ ಬಂದಿದ್ದೀನಿ ಅನ್ಕಂಡ್ರ? ಹಾ, ನನ್ಗೆ ಯಾಕೆ ಅಮ್ಮೋರೆ ಈಗ ದುಡ್ಡು? ಹಾ, ದುಡ್ಡು ಬೇಡ, ಎಂಥದ್ದು ಬೇಡ. ನೀವು ಚೆನ್ನಾಗಿದ್ರೆ ಅಷ್ಟೇ ಸಾಕು. ನಿಮ್ಮ ಆರೋಗ್ಯ ಹೆಂಗೈತೆ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗಕ್ ಬಂದಿದ್ದು ಅಷ್ಟೇನೆ. ಹಾ, ದುಡ್ಡು ಗಿಡ್ ನನಗೇನು ಬೇಡ. ಏ ಸಾಕಿ, ನಾನೇನಾದ್ರೂ ಹೇಳಿನ ಇವಾಗ ನೀನ್ ದುಡ್ಡು ಕೇಳಕ್ ಬಂದಿದ್ಯೇನಮ್ಮ ಅಂತನ? ಹಾ, ನೀನ್ ದುಡ್ಡು ಕೇಳಕ್ ಬರ್ಬೇಕಾದ್ರೆ ಹೆಂಗ್ ಬತ್ತೀಯಾ, ಬೇರೆ ವಿಷಯ ಮಾತಾಡಕ್ ಹೆಂಗ್ ಬತ್ತೀಯಾ ಹಾ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತೈತಿ. ಈಗ ಸುಮ್ಮನೆ ಎದ್ದೋಗ್ಬಿಡು, ನನ್ನ ಹತ್ರ ಉಗ್ಗಿಸ್ಕೊಂಡು ಹೋಗ್ಬೇಡ. ಹಾ, ನೀನ್ ಯಾವ ವಿಷಯದ ಬಗ್ಗೆ ಕೇಳಕ್ ಬಂದಿದ್ಯಾ ಅಂತ ನನಗೆ ಆಲೆ ಅರ್ಥ ಆಯ್ತು, ನೀನ್ ಬಂದಾಗ್ಲೇ ಗೊತ್ತಾಯ್ತು, ಹೇಳು ಇದಕ್ಕೆ ಬಂದವಳೆ ಅಂತಾನ. ಹಾ. ಸಾಕಮ್ಮ, ನಮ್ಮಂತಕ್ ಬಂದಿದ್ಯಾ? ಇರು, ನಿನಗ್ ಮಾಡ್ತೀನಿ. ಕೋಲ್ ತಕೊಂಡು ಸರಿಯಾಗಿ ಏರಿಕ್ತೀನಿ. ನನ್ನೇ ಪೆದ್ದಿ ಗುದ್ದಿ ಅಂತ ಹೇಳ್ತೀಯಾ? ನಮ್ಮಂತಕ್ ಬಂದಾಗ ಒದಿತೀನಿ ಅಂತ ಹೇಳಿದ್ದೆ ತಾನೇ ಅವತ್ತು. ಇವತ್ ನಮ್ಮಂತಕ್ ಬಂದ್ ಸಿಗಾಕೇಣಿದ್ಯಾ? ಇರು, ದೊಣ್ಣೆ ತಕ ಬರ್ತೀನಿ ನಿನ್ಗೆ ಏರಿಕ್ಕಕ್ಕೆ. ಅಯ್ಯೋ ಅಮ್ಮೋರೆ, ಇದೇ ಇದು ಇಪ್ಪದ್ದು ನನ್ನೇ ದೊಣ್ಣೆ ತಗೊಂಡು ಒಯ್ತೀನಿ ಅಂತ ಇದ್ದಾಳೆ. ನಾನೇನ್ ಮಾಡಿದ್ದೆ ಇವಳನ್ನ? ಏನ್ ಮಾಡಿದ್ದ ಯಾರಿಗ್ ಗೊತ್ತು? ಹಾ. ಏ ಸಾಕಮ್ಮ, ಇಲ್ಲಿ ನೋಡಿಲ್ಲಿ ಏನ್ ತಂದಿದೀನಿ ಅಂತನಾ? ಏ ಪದ್ದು, ಅಲ್ಲ ದೊಣ್ಣೆ ತತ್ತೀನಿ ಅಂತ ಹೇಳಿ ಇದೇನೇ ಇದು ಕತ್ತಿ ತಂದಿದ್ಯಾ? ದೊಣ್ಣೆ ಇರ್ಲಿಲ್ಲ ಅಲ್ಲಿ, ಅದಕ್ಕೆ ಇದೇ ಸಿಕ್ತು, ಇದೇ ಸರಿ ನಿನ್ಗೆ ಅಂತ ಹೇಳಿ ಒಯ್ಯಕ್ ತಗೊಂಬಂದಿದೀನಿ. ಹಾ. ಅಯ್ಯೋ ಪದ್ದು, ಇದ್ರಾಗೆ ಒಯ್ಯಕ್ಕಾಗಲ್ಲ, ಕತ್ರಸ್ಬೋದು ಅಷ್ಟೇನೆ. ಹಾ, ತಗೊಂಡೋಗು ಸುಮ್ನೆ. ನಾನ್ ಇದ್ರಾಗೆ ನಿನಗ್ ಒಯ್ಯೋದು. ಹಾ, ಇರು ಮಾಡ್ತೀನಿ. ನನ್ನೇ ಬೈತೀಯಾ?
ಅಯ್ಯೋ ದೇವ್ರೆ, ಇದೇನಪ್ಪ ಗ್ರಾಚಾರ? ಇಲ್ಲಿಗೆ ಬಂದಿರೋ ಗಳಿಗೆನೆ ಯಾಕೋ ಸರಿ ಇಲ್ಲ ಅಂತ ಕಾಣಿಸುತ್ತೆ. ಈ ಪೆದ್ಮುಂಡೆದ್ ನೋಡು, ಅದ್ರಾಗೆ ಏನಾದ್ರೂ ಒಂದ್ ಏಟ್ ಹಾಕಿದ್ರೆ ನಾನ್ ಬದುಕಿರ್ತೀನ? ಹ್ಮ್ ಹ್ಮ್ ಸತ್ತೇ ಹೋಗ್ತೀನಿ. ಮೊದ್ಲು ಇಲ್ಲಿಂದ ಹೋಗೋದೇ ಒಳ್ಳೇದು. ಎಲ್ಲರೂ ನನ್ನ ಮೇಲೆ ಯಾಕೋ ಗರಂ ಆಗ್ಬಿಟ್ಟವ್ರಿ. ಹಾ, ಅಯ್ಯೋ ದೇವ್ರಿ, ಈ ಪೆದ್ಮುಂಡೆದ್ ನೋಡು, ದೊಣ್ಣೆ ಯಾವುದು ಕತ್ತಿ ಯಾವುದು ಒಂದಿಷ್ಟು ವ್ಯತ್ಯಾಸನೇ ಗೊತ್ತಿಲ್ಲದೆ ಇದನ್ ತಂದೈತಿ. ದೊಣ್ಣೆಗಾದ್ರೂ ಹಾಕಿದ್ರೆ ಒಂದ್ ಏಟ್ ಬೀಳುತ್ತೆ, ಏನೋ ನೋವಾಗುತ್ತೆ, ಓಡಾಗ್ಬೋದು. ಇದ್ರಾಗ ಏನಾದ್ರೂ ಒಂದ್ ಏಟ್ ಹಾಕಿದ್ರೆ ಸೀದಾ ಮ್ಯಾಕೇನೆ ಶಿವನ್ ಪದ ಸೇರ್ಕೊಂಡ್ಬಿಡ್ತೀನಿ. ಅಯ್ಯಯ್ಯೋ ದೇವ್ರೇ, ಕಾಪಾಡಪ್ಪ ನನ್ನ.
ನಿನ್ಕ ಸಾಕಮ್ಮ, ಯಾಕೆ ಹೆದ್ರಿಕೊಂಡು ಓಡಾಡ್ತೀಯ? ನಿನ್ಕ ನಿನ್ಕ, ನಿನ್ಗೈತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.